Hello friends, welcome to Geetha Samsara Santhe. ಎಷ್ಟೇ ಹಿಮ್ಮಡಿ ಒಡೆದಿದ್ರೂ ಕೂಡ ಈ ಮನೆ ಮದ್ದನ್ನು ನೀವು ಹಿಮ್ಮಡಿಗೆ ಹಚ್ಚಿ ನೋಡಿ, ಎಷ್ಟು ಬೇಗ ನಿಮ್ಮ ಹಿಮ್ಮಡಿ ಒಡಕು ಮಾಯ ಆಗತ್ತೆ, ನಿಮ್ಮ ಹಿಮ್ಮಡಿ ಸಾಫ್ಟ್ ಆಗತ್ತೆ. ಎಷ್ಟೇ ಸೀಳು ಬಂದಿದ್ರು ಕೂಡ ಅದೆಲ್ಲ ಮುಚ್ಚತ್ತೆ. ಇವಾಗ ನನ್ನ ಕಾಲು ಕೂಡ ನೋಡಿ ಈ ಥರ ಕ್ರ್ಯಾಕ್ ಆಗಿದೆ, ಅದಕ್ಕಂತಾನೆ ನಾನು ಕೂಡ ಮನೆ ಮದ್ದನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ, ಬೇಗ ಒಡಕು ಮುಚ್ಚತ್ತೆ. ಕೆಲವರಿಗಂತೂ ತುಂಬಾ ಹಿಂಸೆ ಆಗ್ತಾ ಇರುತ್ತೆ, ತುಂಬ ಒಡಕು ಜಾಸ್ತಿ ಆಗಿ ಆ ಜಾಗದಲ್ಲಿ ರಕ್ತ ಬರ್ತಾ ಇರುತ್ತೆ, ನಡಿಲಿಕ್ಕೆ ಕೂಡ ಆಗ್ತಾ ಇರೋದಿಲ್ಲ, ನೋವು ಆಗ್ತಾ ಇರುತ್ತೆ. ಇಂತಹ ಎಲ್ಲ ಸಮಸ್ಯೆನ ಕಡಿಮೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಹಾಗಾದರೆ ಬನ್ನಿ ಆ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ.
ಅದಕ್ಕೂ ಮೊದಲು
ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪತ್ತೆ.
ಇವಾಗ
ಈ ಮನೆ ಮದ್ದು ಮಾಡಲಿಕ್ಕೆ ಬೇಕಾದಂಥ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಈರುಳ್ಳಿ.
ಇಲ್ಲಿ ನಾನು
ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆಯನ್ನು ತೆಗೆಯೋಣ. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳಿದರೆ, ಮೇಡಮ್ ತುಂಬ ನನ್ನ ಕಾಲು ಒಡಕು ಬಂದಿದೆ, ಅದಕ್ಕೆ ಒಂದು ಸೂಪರ್ ಆಗಿರುವ ಮನೆ ಮದ್ದು ಹೇಳಿ ಅಂತ. ಕೆಲವರಂತೂ ನಮ್ಮ ತಾಯಿಗೆ ತುಂಬ ಕಾಲು ಒಡಕು ಬಂದಿದೆ, ಅವ್ರಿಗೆ ನಡಿಲಿಕ್ಕಾಗ್ತಿಲ್ಲ, ಒಂದು ಒಳ್ಳೆ ಮನೆ ಮದ್ದು ಹೇಳಿ ಅಂತ ಹೇಳಿದರೆ, ನಿಮಗೋಸ್ಕರ ಮತ್ತು ನನಗೋಸ್ಕರನೂ ಕೂಡ ಈ ಮನೆ ಮದ್ದನ್ನು ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಈರುಳ್ಳಿ ಸಿಪ್ಪೆ ತೆಗೆದಿದ್ದೀನಿ. ಅದನ್ನು ಸ್ವಲ್ಪ ನಾವು ರಸ ತಗೊಳ್ಬೇಕು, ಈರುಳ್ಳಿ ರಸವನ್ನು. ಹಾಗಾಗಿ ತುರ್ಕೊಳ್ಳೋಣ ಈ ರೀತಿ. ನೀವು ಬೇಕಾದರೆ ಮಿಕ್ಸಿಗೆ ಬೇಕಾದರೆ ಹಾಕ್ಕೊಳ್ಬೋದು. ಇವಾಗ ನೀವು ಕೇಳ್ಬೋದು, ನೀರುಳ್ಳಿಯಲ್ಲಿ ಅಂತ ಅದ್ಭುತವಾದಂಥ ವಿಶೇಷತೆ ಏನಿದೆ ಅಂತ ಹೇಳಿ. ಹೌದು ಫ್ರೆಂಡ್ಸ್, ನೀರುಳ್ಳಿಯಲ್ಲಿ ಅದ್ಭುತವಾದಂಥ ಒಂದು ಔಷಧಿ ಗುಣ ಇದೆ. ಈ ಈರುಳ್ಳಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ, ಜೊತೆಗೆ ಫೈಟೋಕೆಮಿಕಲ್ಸ್ ಇದೆ. ಈ ಎಲ್ಲ ಅಂಶಗಳು ಹಿಮ್ಮಡಿ ಒಡೆತಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅಂದರೆ ಹಿಮ್ಮಡಿ ಕ್ರ್ಯಾಕ್ ಆಗ್ತಾ ಇರುತ್ತೆ, ಅಲ್ಲಿ ಒಡಕು ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತು ಸ್ಕಿನ್ ತುಂಬಾ ಡ್ರೈ ಆಗ್ತಾ ಬರುತ್ತಲ್ಲ, ಡ್ರೈ ಜಾಸ್ತಿ ಆದಂಗೂ ಒಡಕು ಜಾಸ್ತಿ ಆಗುತ್ತೆ. ಇಂತಹ ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೆ, ಇನ್ಫೆಕ್ಷನನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಈ ಆನಿಯನ್ ಜ್ಯೂಸ್ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಸ್ಕಿನ್ನನ್ನು ಸಾಫ್ಟ್ ಮಾಡುವಂಥ ಗುಣ ಕೂಡ ಈ ಈರುಳ್ಳಿ ರಸಕ್ಕಿದೆ. ಯಾವಾಗ ನಮ್ಮ ಸ್ಕಿನ್ ಸಾಫ್ಟ್ ಆಗುತ್ತೋ ಆವಾಗ ಒಡಕು ಬೇಗ ಮುಚ್ಚುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಲೆಮನ್ ಜ್ಯೂಸನ್ನು ತಗೊಳ್ಳೋಣ. ಇಲ್ಲಿ ನೋಡಿ, ನಾನು ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣಿನ ರಸವನ್ನು ತಗೊಳ್ಳಿ. ಲಿಂಬೆಹಣ್ಣಿನ ರಸ ಯಾಕೆ ತಗೊಳ್ತಾ ಇದ್ದೀವಿ ಅಂದರೆ, ಒರಟಾದಂಥ ಹಿಮ್ಮಡಿಯನ್ನು, ಸ್ಕಿನ್ನನ್ನು ಸಾಫ್ಟ್ ಮಾಡಲಿಕ್ಕೆ ಕೂಡ ಲಿಂಬೆಹಣ್ಣಿನ ರಸ ತುಂಬ ಒಳ್ಳೆಯದು.
ತುಂಬ
ಮತ್ತು ಡೀಪಾಗಿ ಕೂತಂಥ ಕೊಳೆಯನ್ನು ತೆಗಿಲಿಕ್ಕೂ ಲಿಂಬೆಹಣ್ಣಿನ ರಸ ಒಳ್ಳೆಯದು. ನೆಕ್ಸ್ಟ್ ನಾವು ಒಂದು ಪೇಸ್ಟನ್ನು ತಗೊಳ್ಳೋಣ. ನೋಡಿ, ನಾವು ಡೈಲಿ ಹಲ್ಲು ಉಜ್ಜಲಿಕ್ಕೆ ಯಾವ ಪೇಸ್ಟನ್ನು ಯೂಸ್ ಮಾಡ್ತೀವೋ ಆ ಪೇಸ್ಟನ್ನು ತೊಗೊಂಡ್ರೆ ಸಾಕು. ಇಲ್ಲಿ ನಾನು 1 ಸ್ಪೂನ್ ಆಗುವಷ್ಟು ಪೇಸ್ಟನ್ನು ತೊಗೊಂಡಿದ್ದೀನಿ.
ಈ ಪೇಸ್ಟ್ ಕೂಡ ಹಿಮ್ಮಡಿಯಲ್ಲಿ ಸೇರಿಕೊಂಡಂಥ ಕೊಳೆ ತೆಗಲಿಕ್ಕೆ ಮತ್ತು ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ರೂ ಆ ಇನ್ಫೆಕ್ಷನನ್ನು ಕಡಿಮೆ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಇವಾಗ ಮತ್ತೆ ನೀವು ಕನ್ಫ್ಯೂಸ್ ಆಗ್ತೀರಾ, ಯಾವ ಪೇಸ್ಟ್ ತೊಗೊಳ್ಳೋದು, ನಾವು ಈ ಪೇಸ್ಟ್ ಯೂಸ್ ಮಾಡ್ತಾ ಇದ್ದೀವಿ ಬ್ರಷ್ ಮಾಡಲಿಕ್ಕೆ ಅಂತೇಳಿ. ನೀವು ಬ್ರಷ್ ಮಾಡಲಿಕ್ಕೆ ಡೈಲಿ ಯಾವ ಪೇಸ್ಟನ್ನು ಯೂಸ್ ಮಾಡ್ತೀರೋ ಅದನ್ನೇ ತೊಗೊಳ್ಳಿ, ತುಂಬ ಒಳ್ಳೆಯದು. ನೆಕ್ಸ್ಟ್ ನಾವು ಇದಕ್ಕೆ ಅರ್ಧ ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಅರಿಶಿನ ಪುಡಿ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ರೂ ಕಡಿಮೆ ಮಾಡುತ್ತೆ, ಗಾಯಗಳನ್ನು ವಾಸಿ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ತುಂಬಾ ಇದೆ. ಜೊತೆಗೆ anti inflammatory, anti fungal properties ಇದೆ. ಅದಲ್ಲದೆ ಹಿಮ್ಮಡಿ ಯಾವಾಗಲೂ ಗಟ್ಟಿ ಇರುತ್ತಲ್ಲ, ಆ ಗಟ್ಟಿ ಇರುವಂಥ ಸ್ಕಿನ್ನನ್ನು ಸಾಫ್ಟ್ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು. ಒಂದು ಒಳ್ಳೆ ಮಾಯಿಶ್ಚರ್ ಆಗು ಕೂಡ ಇದು ಕೆಲಸ ಮಾಡುತ್ತೆ. ಜೊತೆಗೆ ಯಾವುದೇ ರೀತಿಯ ಸ್ವೆಲ್ಲಿಂಗ್ ಆಗ್ತಾಯಿದ್ರೆ, ಪೇಯ್ನ್ ಆಗ್ತಾಯಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಅರಿಶಿನ ಪುಡಿಗಿದೆ. ಎಂತಹ ಗಾಯಗಳಿದ್ರೂ ಕೂಡ ಅದನ್ನೆಲ್ಲ ವಾಸಿ ಮಾಡುವಂತಹ ಮೆಡಿಸಿನಲ್ ಪ್ರಾಪರ್ಟೀಸ್ ಈ ಅರಿಶಿನ ಪುಡಿಲಿದೆ. ಹಾಗಾಗಿ ನಾವಿವಾಗ ಮೂರೂ ಪದಾರ್ಥವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕಾಗತ್ತೆ. ಇವಾಗ ತುಂಬಾ ಎಫೆಕ್ಟಿವ್ ಆಗಿ ಕ್ರ್ಯಾಕ್ಡ್ ಹೀಲ್ಸಿಗೆ ಮತ್ತು ಡ್ರೈ ಸ್ಕಿನ್ನನ್ನು ಹೀಲ್ ಮಾಡುವಂಥ ಒಂದು ಮನೆಮದ್ದು ರೆಡಿ ಆಯಿತು. ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದೇ ತುಂಬಾ ಇಂಪಾರ್ಟೆಂಟು. ಇವಾಗ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ನೋಡೋಣ. ನಮ್ಮ ಕಾಲುಗಳನ್ನು ನಾವು ಫಸ್ಟು ಕ್ಲೀನ್ ಮಾಡ್ಕೊಳ್ಬೇಕು. ನಮ್ಮ ಹಿಮ್ಮಡಿ ಕ್ಲೀನ್ ಆದಷ್ಟು ಒಡಕು ಬೇಗ ಮುಚ್ಚುತ್ತೆ. ಇವಾಗ ನೋಡಿ, ಈ ರೀತಿ ಅಂದರೆ ಒಂದು ಬಕೆಟ್ ತೊಗೊಂಡಿದ್ದೀನಿ.
ಈ ಬಕೆಟ್ ಒಳಗಡೆ
5 ಲೀಟರ್ ಉಗುರು ಬೆಚ್ಚಗಿನ ನೀರನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ 1 ಸ್ಪೂನ್ ಸಾಲ್ಟನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ 1 ಸ್ಪೂನ್ ಶಾಂಪೂನ ಸೇರಿಸ್ಕೊಳ್ಳಿ. ಅಂದರೆ ನೀವು ಡೈಲಿ ಯಾವ ಶಾಂಪು ಯೂಸ್ ಮಾಡ್ತೀರೋ ಅದನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೊರೆ ಬರುತ್ತಲ್ವ, ಈ ಬಕೆಟ್ ಒಳಗಡೆ ನಿಮ್ಮ ಕಾಲುಗಳನ್ನು ನೋಡಿ ಈ ರೀತಿ ಇಡಿ. ಈ ರೀತಿ ನೀವು ಚೆನ್ನಾಗಿ ಕಾಲುಗಳನ್ನು ನೋಡಿ ಇಟ್ಬಿಟ್ಟು ಸ್ವಲ್ಪ ಕಾಲುಗಳನ್ನು ಆಡಿಸ್ತಾ ಇರಬೇಕು. ಪಾದಗಳು ಚೆನ್ನಾಗಿ ನೆನಿಬೇಕು. ಈ ಥರ ನೆನೆಯುವುದರಿಂದ ಹಿಮ್ಮಡಿ ಒಡಕು ಗಟ್ಟಿಯಾಗಿರುತ್ತಲ್ಲ ಅದೆಲ್ಲ ಸಾಫ್ಟ್ ಆಗುತ್ತೆ, ಮತ್ತು ಡ್ರೈ ಸ್ಕಿನ್ ಆಗಿರುತ್ತಲ್ಲ ಅದೆಲ್ಲ ತುಂಬಾ ಸಾಫ್ಟಾಗಿ ಈಸಿಯಾಗಿ ರಿಮೂವ್ ಆಗಲಿಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ನಿಮಗೆ ಯಾವಾಗ ಟೈಮ್ ಇರುತ್ತೋ ನೈಟ್ ಟೈಮಲ್ಲಿ ಈ ವಿಧಾನ ಮಾಡೋದು ತುಂಬಾ ಒಳ್ಳೆಯದು. TV ನೋಡ್ತಾ ಈ ರೀತಿ ನಿಮ್ಮ ಪಾದಗಳನ್ನು ಬಕೆಟ್ ಒಳಗೆ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆ ಬೇಕಾದರೆ ಇಟ್ಕೊಳ್ಳಿ. ಇದರಿಂದ ಹಿಮ್ಮಡಿ ಚರ್ಮ ತುಂಬಾ ಸಾಫ್ಟ್ ಆಗುತ್ತೆ. ಇದ್ರ ಜೊತೆಗೆ ಹಿಮ್ಮಡಿ ಸೀಳು ಬಿಟ್ಟಿರುತ್ತಲ್ಲ ಅದರೊಳಗಡೆ ಯಾವುದೇ ರೀತಿಯ ಗಲೀಜು ಧೂಳು ತುಂಬ್ಕೊಂಡಿದ್ರು ಅದೆಲ್ಲ ರಿಮೂವ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಬಕೆಟಿಂದ ಕಾಲನ್ನು ತೊಳೆದು ನೆಕ್ಸ್ಟು ಒಳ್ಳೆ ನೀರಿನಿಂದ ಕಾಲನ್ನು ತೊಳ್ಕೊಳ್ಳಿ. ಆಮೇಲೆ ಕಾಲನ್ನು ನೀಟಾಗಿ ನೀರು ಹೋಗೋ ರೀತಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡಾದ್ಮೇಲೆ ಇದು ಎರಡನೇ ಸ್ಟೆಪ್ಪು. ಈ ಥರ ಸ್ಕ್ರಬ್ಬರ್ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಈ ಥರ ಸ್ಟೀಲಿನ ಸಿಗುತ್ತೆ, ಇಲ್ಲ ಸ್ಟೋನ್ ಸ್ಕ್ರಬ್ಬರ್ ಸಿಗುತ್ತೆ. ಅದನ್ನು ತಂದುಬಿಟ್ಟು ಈ ಥರ ನಾವು ಸ್ವಲ್ಪ ನಮ್ಮ ಹಿಮ್ಮಡಿನ ಸ್ಕ್ರಬ್ ಮಾಡಬೇಕು. ಹಿಮ್ಮಡಿ ಅಂತ ಅಲ್ಲ, ನೀವು ಬೆರಳುಗಳನ್ನು ಸ್ಕ್ರಬ್ ಮಾಡ್ಬೋದು. ಕೆಲವರಿಗೆ ಬೆರಳುಗಳು ಕೂಡ ಸೀಳು ಬಂದಿರುತ್ತೆ, ತುಂಬಾ ಒರಟಾಗಿರುತ್ತೆ, ಅಂಗಾಲು ಒರಟಾಗಿರುತ್ತೆ, ಅದನ್ನೆಲ್ಲ ನೀವು ಈ ಥರ ಸ್ಕ್ರಬ್ ಮಾಡಿದ್ರೆ ಚೆನ್ನಾಗಿ ಯಾವುದೇ ರೀತಿಯ ಡೆಡ್ ಸ್ಕಿನ್ ಇದ್ದರೂ ರಿಮೂವ್ ಆಗುತ್ತೆ. ಈ ರೀತಿ ನೀವು ಕ್ಲೀನಾಗಿ ಸ್ಕ್ರಬ್ ಮಾಡಿದ್ಮೇಲೆ ನಾವು ಆಲ್ರೆಡಿ ಮನೆ ಮದ್ದು ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಅಪ್ಲೈ ಮಾಡಬೇಕು. ನಾವು ಲಿಂಬೆಹಣ್ಣಿನ ರಸವನ್ನು ತೆಗೆದಿದ್ದೀವಲ್ಲ, ಅದನ್ನು ಬಿಸಾಕಬಾರ್ದು. ಆ ಹೋಳಿನಿಂದಲೇ ನೋಡಿ ಚೆನ್ನಾಗಿ ನಾವು ಆ ಪೇಸ್ಟನ್ನು ಅಪ್ಲೈ ಮಾಡಬೇಕು. ಇಡೀ ಅಂಗಾಲಿಗೂ ಅಪ್ಲೈ ಮಾಡಿ, ತುಂಬಾ ಒಳ್ಳೆಯದು. ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ ಮತ್ತು ಕ್ಲೀನ್ ಆಗುತ್ತೆ. ಯಾವುದೇ ರೀತಿಯ ಇನ್ಫೆಕ್ಷನ್ ಇದ್ದರೂ ಕಡಿಮೆ ಆಗುತ್ತೆ. ಎಲ್ಲಿ ನಿಮಗೆ ಕ್ರ್ಯಾಕ್ ಆಗಿದೆ, ಹಿಮ್ಮಡಿ ಕ್ರ್ಯಾಕ್ ಆಗಿರುತ್ತಲ್ಲ, ಅಲ್ಲೆಲ್ಲ ನೀಟಾಗಿ ಸ್ಕ್ರಬ್ ಮಾಡಿ. ಡೀಪಾಗಿ ಅದರಲ್ಲಿ ಈ ಪೇಸ್ಟ್ ಹೋಗಬೇಕು ಒಳಗಡೆ. ಅಲ್ಲಿ ಹೋದಾಗ ಚೆನ್ನಾಗಿ ಬ್ಲೀಚ್ ಆಗುತ್ತೆ. ಆವಾಗ ಅದರಲ್ಲಿರೋ ಕೊಳೆಯೆಲ್ಲ ರಿಮೂವ್ ಆಗುತ್ತೆ. ಆವಾಗ ಕ್ರ್ಯಾಕ್ ಬೇಗ ಮುಚ್ಚಲಿಕ್ಕೆ, ಅದು ನಿಧಾನವಾಗಿ ಹೀಲ್ ಆಗಲಿಕ್ಕೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನನಗೆ ಒಂದೆರಡು ಜನ ಕಮೆಂಟ್ಸಲ್ಲಿ ಕೇಳಿದರೆ, ನಮ್ಮ ತಾಯಿ ಕಾಲು ಹಿಮ್ಮಡಿ ತುಂಬಾ ಒಡೆದಿದೆ, ಪ್ಲೀಸ್ ಏನಾದರೂ ಮನೆ ಮದ್ದು ಹೇಳಿ ಅಂತೇಳಿ. ಫ್ರೆಂಡ್ಸ್, ಅವರಿಗೆ ಈ ಮನೆ ಮದ್ದನ್ನು ಹೇಳ್ಕೊಡಿ ಹೇಗೆ ಮಾಡೋದು ಅಂತ ಹೇಳಿ. ಇಲ್ಲ ಅಂದರೆ ನಿಮಗೆ ಟೈಮ್ ಇದ್ದರೆ ನೀವೇ ಈ ಮನೆ ಮದ್ದನ್ನು ಅವ್ರ ಕಾಲಿಗೆ ಅಪ್ಲೈ ಮಾಡಿ, ಬೇಗ ವಾಸಿಯಾಗತ್ತೆ. ನೋಡಿ, ನಮ್ಮ ಇಡೀ ಪಾದ ಕೂಡ ತುಂಬ ಫ್ರೆಶ್ ಆಗುತ್ತೆ, ತುಂಬ ಸಾಫ್ಟ್ ಅನಿಸುತ್ತೆ. ನೋಡಿ, ಇದನ್ನು ಅಪ್ಲೈ ಮಾಡಿದ ಮೇಲೆ ಟೈಮ್ ಇದ್ದರೆ ಅರ್ಧ ಗಂಟೆ ತಪ್ಪಿದರೆ 1 ಗಂಟೆವರೆಗೂ ಹಾಗೆ ಬಿಡಿ. ನೀವು ನಾನು ಹೇಳಿದ್ನಲ್ಲ ಮೊದಲೇ, TV ನೋಡ್ತಾ ಈ ಥರ ನೀವು ಮನೆ ಮದ್ದನ್ನು ಮಾಡಿಕೊಂಡ್ರೆ ನಿಮ್ಮ ಪ್ರೋಗ್ರಾಮು ಮುಗಿಯುತ್ತೆ, ನಿಮಗೆ ಇಲ್ಲಿ ಟ್ರೀಟ್ಮೆಂಟು ಸಿಗತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡಿದ್ಮೇಲೆ ನೀರಿನಿಂದ ನಿಮ್ಮ ಪಾದವನ್ನು ವಾಶ್ ಮಾಡ್ಕೊಂಬನ್ನಿ. ನೋಡಿ, ಎಷ್ಟು ಕ್ಲೀನ್ ಆಗುತ್ತೆ, ಎಷ್ಟು ಫ್ರೆಶ್ ಆಗುತ್ತೆ, ಸ್ಕಿನ್ ತುಂಬಾ ಸಾಫ್ಟ್ ಅನಿಸ್ತಾ ಇರುತ್ತೆ. ಇವಾಗ ನೀವು ಹಾಗೆ ಬಿಡಬಾರ್ದು. ಈ ರೀತಿ ವಾಶ್ ಮಾಡ್ಕೊಂಡು ಬಂದಮೇಲೆ ನಿಮ್ಮ ಮನೇಲಿ ಯಾವುದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದೆ, ಅಟ್ಲೀಸ್ಟ್ ವ್ಯಾಸ್ಲಿನ್ ಇದ್ದರೂ ಪರವಾಗಿಲ್ಲ, ಅದನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ನನ್ನ ಕಾಲುಗಳಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಹಿಮ್ಮಡಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಎಲ್ಲೇ ಒಡಕಿದ್ರೂ ಕೂಡ ಅದು ಬೇಗ ಹೀಲಾಗತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡಿದ್ಮೇಲೆ ನೀವು ಯಾವುದೇ ರೀತಿಯ ಒಂದು ಸಿಲಿಕಾನ್ ಸಾಕ್ಸ್ ಅಂತ ಸಿಗತ್ತೆ ನಿಮಗೆ ಆನ್ಲೈನಲ್ಲಿ, ಮಾರ್ಕೆಟಲ್ಲಿ, ಅದನ್ನು ತೊಗೊಂಡು ಹಾಕೋಬೋದು. ಇಲ್ಲ ಸಾಕ್ಸ್ ಫ್ರೆಶ್ ಆಗಿರುವಂಥ ಮನೇಲಿರುವಂಥ ಸಾಕ್ಸನ್ನೇ ಯೂಸ್ ಮಾಡಿ. ಅದನ್ನು ಹಾಕ್ಕೊಳ್ಳೋದ್ರಿಂದ ಧೂಳು ಅಥವಾ ಕೊಳೆ ಮತ್ತೆ ಹಿಮ್ಮಡಿ ಒಡಕಿನೊಳಗೆ ಹೋಗೋದಿಲ್ಲ. ಇದರಿಂದ ರಾತ್ರಿಯೆಲ್ಲ ಚೆನ್ನಾಗಿ ಸೀಳಿದಂಥ ಹಿಮ್ಮಡಿ ಕ್ರ್ಯಾಕ್ಸ್ ಇರುತ್ತಲ್ಲ, ಅದೆಲ್ಲ ಹೀಲ್ ಆಗ್ತಾ ಬರುತ್ತೆ, ವಾಸಿ ಆಗುತ್ತೆ. ಬೆಳಗ್ಗೆ ಎದ್ದು ನೀವು ಹಿಮ್ಮಡಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಾಗಿರುತ್ತೆ ಹಿಮ್ಮಡಿ, ಸಾಫ್ಟ್ ಆಗಿರುತ್ತೆ. ನಿಮಗೆ ಗೊತ್ತಾಗುತ್ತೆ ಈ ಮನೆ ಮದ್ದು, ಈ ಮೆಥಡ್ 100% ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂತ ಹೇಳಿ. ಹೌದು ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟೊಳ್ಳೆ ರೆಮಿಡಿ ಹೇಳಿದ್ದೀನಿ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಗಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.